ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಮೋಕ್ಷದ ಏಕಾದಶಿಯ ದಿನಾಂಕ, ಪಾರಣ ಸಮಯ, ಪೂಜಾ ವಿಧಾನ ಮತ್ತು ಮೋಕ್ಷದ ಏಕಾದಶಿಯ ಮಹತ್ವವನ್ನು ಹೇಳಲಿದ್ದೇನೆ. ಸ್ನೇಹಿತರೆ, ಮೋಕ್ಷದ ಏಕಾದಶಿಯನ್ನು ಭಗವಾನ್ ವಿಷ್ಣುವನ್ನು ಪೂಜಿಸಲು ಮಂಗಳಕರ ದಿನವೆಂದು ಹೇಳಲಾಗುತ್ತದೆ. ಹಾಗಾದರೆ ನಾವು ಮೋಕ್ಷದ ಏಕಾದಶಿಯನ್ನು ಡಿಸೆಂಬರ್ 23ರಂದು ಆಚರಿಸಬೇಕು. ಸ್ನೇಹಿತರೆ, ಈ ದಿನದಂದು ಭಗವಾನ್ ವಿಷ್ಣುವಿಗೆ ಪ್ರಾರ್ಥನೆ ಸಲ್ಲಿಸುವವರು ಸಂತೋಷ, ಶಾಂತಿ ಮತ್ತು ಸಮೃದ್ಧಿಯ ಆಶೀರ್ವಾದವನ್ನು ಪಡೆಯುತ್ತಾರೆ ಎಂದು ಹೇಳಲಾಗಿದೆ. ಮೋಕ್ಷದ ಏಕಾದಶಿಯ ದಿನದಂದು ಆಚರಿಸುವ ಉಪವಾಸವು ಮೋಕ್ಷವನ್ನು ಪಡೆಯಲು ಮತ್ತು ಹಿಂದಿನ ಪಾಪಗಳನ್ನು ತೆಗೆದುಹಾಕಲು ಸಹಾಯ ಮಾಡುತ್ತದೆ ಎಂದು ಹೇಳಲಾಗಿದೆ. ಹಾಗಾದರೆ ಪೂಜೆಯನ್ನು ನಾವು ವಿಧಿವಿಧಾನಗಳ ಪ್ರಕಾರ ಮಾಡಬೇಕು. ಸ್ನೇಹಿತರೆ, ಮೋಕ್ಷದ ಏಕಾದಶಿಯು ತನ್ನದೇ ಆದ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದೆ ಮತ್ತು ಈ ದಿನ ವಿಷ್ಣುವನ್ನು ಪೂಜಿಸಲು ಅತ್ಯಂತ ಮಂಗಳಕರ ದಿನವೆಂದು ಕೂಡ ನಾವು ಹೇಳುತ್ತೇವೆ. ಹಾಗಾದರೆ ಮೊದಲನೆಯದಾಗಿ ನೋಡಿ, ಮೋಕ್ಷದ ಏಕಾದಶಿಯ ವ್ರತವನ್ನು ನಾವು ಯಾವ ದಿನದಂದು ಮಾಡಬೇಕು ಎಂಬುದನ್ನು ನೋಡಿ. ನಾವು ಮೋಕ್ಷದ ಏಕಾದಶಿ ವ್ರತವನ್ನು 23ನೇ ಡಿಸೆಂಬರ್ ಅಂದರೆ ಶನಿವಾರದಂದು ಆಚರಿಸಬೇಕು. ಸ್ನೇಹಿತರೆ, ಮೋಕ್ಷದ ಏಕಾದಶಿಯ ದಿನಾಂಕ ಮತ್ತು ಸಮಯವನ್ನು ನೋಡಿ. ಏಕಾದಶಿಯ ತಿಥಿಯು ಪ್ರಾರಂಭವಾಗುವುದು ಡಿಸೆಂಬರ್ 22ರಂದು 8:06ಕ್ಕೆ ಇದು ಪ್ರಾರಂಭವಾಗುತ್ತದೆ ಮತ್ತು ಏಕಾದಶಿಯ ತಿಥಿಯು ಕೊನೆಗೊಳ್ಳುವುದು ಡಿಸೆಂಬರ್ 23ರಂದು 7:11ಕ್ಕೆ ಇದು ಮುಕ್ತಾಯವಾಗಲಿದೆ. ಅದೇ ರೀತಿಯಾಗಿ ಪಾರಣ ಸಮಯ ಎಂದರೆ ಡಿಸೆಂಬರ್ 24ರಂದು ಬೆಳಗ್ಗೆ 6:18ರಿಂದ 6:24 ಪಾರಣ ಸಮಯ ಇದೆ ಸ್ನೇಹಿತರೆ. ಮತ್ತು ವೈಷ್ಣವ ಕ್ಯಾಲೆಂಡರ್ನಲ್ಲಿ ಈ ಏಕಾದಶಿಯ ಪಾರಣ ಸಮಯವನ್ನು ಮುಂಜಾನೆ 7:02ರಿಂದ 10 ಗಂಟೆಯವರೆಗೆ ಎಂದು ಹೇಳಲಾಗಿದೆ. ಮೋಕ್ಷದ ಏಕಾದಶಿಯ ಮಹತ್ವವನ್ನು ನೋಡಿ. ಹಿಂದೂಗಳಲ್ಲಿ ಮೋಕ್ಷದ ಏಕಾದಶಿಗೆ ಹೆಚ್ಚಿನ ಧಾರ್ಮಿಕ ಮಹತ್ವವನ್ನು ನೀಡಲಾಗಿದೆ. ಈ ದಿನ ಭಗವಾನ್ ವಿಷ್ಣುವನ್ನು ಪೂಜಿಸಲು ಮಂಗಳಕರ ದಿನವಾಗಿದೆ ಎಂದು ಹೇಳಲಾಗಿದೆ. ಭಗವಾನ್ ವಿಷ್ಣುವಿಗೆ ಪ್ರಾರ್ಥನೆ ಸಲ್ಲಿಸುವವರಿಗೆ ಎಲ್ಲ ಲೌಕಿಕ ಸುಖ, ಶಾಂತಿ ಮತ್ತು ಸಮೃದ್ಧಿ ದೊರೆಯುತ್ತದೆ ಎಂದು ಹೇಳಲಾಗಿದೆ. ಅವನು ತನ್ನ ಭಕ್ತನಿಗೆ ಬೇಕಾದ ಎಲ್ಲ ಇಷ್ಟಾರ್ಥಗಳನ್ನು ಈಡೇರಿಸಲು ಸಹಾಯ ಮಾಡುತ್ತಾರೆ ಎಂದು ಕೂಡ ಹೇಳಲಾಗಿದೆ.
ಹೀಗಾಗಿ ಮೋಕ್ಷದ ಏಕಾದಶಿ ಅಂದರೆ ಸ್ನೇಹಿತರೆ, ಈ ಏಕಾದಶಿ ಮುಖ್ಯವಾಗಿ ಮೋಕ್ಷವನ್ನು ಪಡೆಯಲು ಸಹಾಯ ಮಾಡುತ್ತದೆ. ಮೋಕ್ಷದ ಏಕಾದಶಿಯಂದು ಉಪವಾಸವನ್ನು ಆಚರಿಸುವವನು ಎಲ್ಲ ರೀತಿಯ ಹಿಂದಿನ ಪಾಪಗಳನ್ನು ತೆಗೆದುಹಾಕುತ್ತಾನೆ ಮತ್ತು ಅಂತಿಮವಾಗಿ ಮೋಕ್ಷವನ್ನು ಪಡೆಯುತ್ತಾರೆ ಎಂದು ಹೇಳಲಾಗಿದೆ. ಭಗವಾನ್ ವಿಷ್ಣುವು ಅವರಿಗೆ ತನ್ನ ನಿವಾಸದಲ್ಲಿ ಅಂದರೆ ವೈಕುಂಠ ಧಾಮದಲ್ಲಿ ಸ್ಥಾನವನ್ನು ನೀಡುತ್ತಾರೆ ಎನ್ನುವಂತಹ ನಂಬಿಕೆ ಕೂಡ ಇದೆ. ಹಾಗಾದರೆ ಮೋಕ್ಷದ ಏಕಾದಶಿಯ ದಿನ ನಾವು ಯಾವ ರೀತಿಯಾಗಿ ಪೂಜೆಯನ್ನು ಮಾಡಬೇಕು ಎಂಬುದನ್ನು ನೋಡಿ ಸ್ನೇಹಿತರೆ. ಮೋಕ್ಷದ ಏಕಾದಶಿಯ ದಿನ ಬೆಳಗ್ಗೆ ಬೇಗ ಎದ್ದು ಪುಣ್ಯಸ್ನಾನವನ್ನು ಮಾಡಬೇಕು. ನಂತರ ಶುದ್ಧ ಉದ್ದೇಶದಿಂದ ಉಪವಾಸವನ್ನು ಆಚರಿಸುವ ಸಂಕಲ್ಪವನ್ನು ತೆಗೆದುಕೊಳ್ಳಬೇಕು. ನಂತರ ಭಗವಾನ್ ವಿಷ್ಣು ಮತ್ತು ಶ್ರೀ ಯಂತ್ರದ ವಿಗ್ರಹವನ್ನು ಇರಿಸುವ ಮೊದಲು ಪೂಜಾ ಕೊಠಡಿಯನ್ನು ಸ್ವಚ್ಛಗೊಳಿಸಬೇಕು. ನಂತರ ಶುಚಿಗೊಳಿಸುವ ಭಾಗ ಮುಗಿದ ನಂತರ ನಾವು ವಿಗ್ರಹವನ್ನು ಮತ್ತು ಚಿತ್ರವನ್ನು ಇರಿಸಿ ಮತ್ತು ಆ ವಿಗ್ರಹದ ಮುಂದೆ ದೇಶಿ ಹಸುವಿನ ತುಪ್ಪದಿಂದ ದೀಪವನ್ನು ಬೆಳಗಿಸಬೇಕು. ಅದಾದ ನಂತರ ಅದರ ಮೇಲೆ ಹೂಗಳನ್ನು ಅರ್ಪಿಸಬೇಕು ಮತ್ತು ತುಳಸಿ ಪತ್ರವನ್ನು. ಸ್ನೇಹಿತರೆ, ತುಳಸಿ ಪತ್ರವನ್ನು ಯಾವತ್ತಲೂ ಏಕಾದಶಿಯ ದಿನದಂದು ಕೀಳಬಾರದು. ಹೀಗಾಗಿ ಮೊದಲನೇ ದಿನವೇ ನೀವು ತುಳಸಿ ದಳಗಳನ್ನು ಕಿತ್ತುಕೊಳ್ಳಬಹುದು. ಏಕಾದಶಿಯ ದಿನದಂದು ನಾವು ತುಳಸಿ ಪತ್ರವನ್ನು ಕೀಳಬಾರದು. ಅದಾದ ನಂತರ ಪೂಜಾ ವಿಧಿವಿಧಾನಗಳನ್ನು ಮಾಡಿ ನಂತರ ಓಂ ನಮೋ ಭಗವತೆ ವಾಸುದೇವಾಯ ಎಂದು ಪಠಿಸಬೇಕು. ನಂತರ ಸಂಜೆಯೂ ಸಹ ಪೂಜೆಯ ವಿಧಿವಿಧಾನಗಳನ್ನು ಮಾಡಬೇಕು. ಅದೇ ರೀತಿಯಾಗಿ ಸಂಜೆ ಕೂಡ ದೇಶಿ ತುಪ್ಪದ ದೀಪವನ್ನು ಬೆಳಗಿಸಬೇಕು ಮತ್ತು ವಿಷ್ಣು ಸಹಸ್ರನಾಮವನ್ನು ಪಠಿಸಬೇಕು. ಮತ್ತು ಈ ಮಂಗಳಕರ ದಿನದಂದು ವಿಷ್ಣು ಸಹಸ್ರನಾಮವನ್ನು ಪಠಿಸುವವರು ಭಕ್ತರ ಜೀವನದಲ್ಲಿ ಎಲ್ಲ ಅಡೆತಡೆಗಳು ನಿವಾರಣೆಯಾಗುತ್ತವೆ ಎಂದು ಹೇಳಲಾಗಿದೆ. ನೀವು ಅದಾದ ನಂತರ ಮನೆಯಲ್ಲಿ ತಯಾರಿಸಿದ ಆಹಾರವನ್ನು ವಿಷ್ಣುವಿಗೆ ಅರ್ಪಿಸಬೇಕು. ಅದರ ಜೊತೆಗೆ ಪಂಚಾಮೃತವನ್ನು ತಯಾರಿಸಿ ಅದನ್ನು ಸಹ ನಾವು ಭಗವಾನ್ ವಿಷ್ಣುವಿಗೆ ಅರ್ಪಿಸಬೇಕು. ಸ್ನೇಹಿತರೆ, ಕೊನೆಯಲ್ಲಿ ವಿಷ್ಣು ಮತ್ತು ಲಕ್ಷ್ಮೀ ದೇವಿಯ ಆರತಿಯನ್ನು ಮಾಡಿ ಉಪವಾಸಕ್ಕಾಗಿ ನಾವು ಉಪವಾಸದ ಆಹಾರವನ್ನು ಮಾಡಿದ್ದನ್ನು ನಾವು ಸ್ವೀಕರಿಸಬೇಕು. ಅಥವಾ ಹಣ್ಣುಗಳನ್ನು ಮತ್ತು ಹಾಲು ಹಣ್ಣುಗಳನ್ನು ನಾವು ಉಪವಾಸದ ದಿನ ಸೇವಿಸಬೇಕು. ಸ್ನೇಹಿತರೆ, ಈ ದಿನ ಹೇಳುವಂತಹ ಮಂತ್ರಗಳು ನೋಡಿ. ಈ ದಿನ ನಾವು ಈ ಮೂರು ಮಂತ್ರಗಳಲ್ಲಿ, ಈ 3-4 ಮಂತ್ರಗಳಲ್ಲಿ ಯಾವುದಾದರೂ ಒಂದು ಮಂತ್ರವನ್ನು ಜಪಿಸಬೇಕು. ಅದರಲ್ಲಿ ಮೊದಲನೇದು ನೋಡಿ, ಓಂ ನಮೋ ಭಗವತೆ ವಾಸುದೇವಾಯ ಎನ್ನುವಂತಹ ಮಂತ್ರವನ್ನು ಜಪಿಸಬೇಕು. ಅದಲ್ಲದೆ ಶ್ರೀಕೃಷ್ಣ ಗೋವಿಂದ ಹರೇ ಮುರಾರಿ ಹೇ ನಾಥ ನಾರಾಯಣ ವಾಸುದೇವ ಎನ್ನುವಂತಹ ಮಂತ್ರ ಬೇಕಾದರೆ ನೀವು ಜಪಿಸಬೇಕು. ಇಲ್ಲವಾದಲ್ಲಿ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ ಎನ್ನುವಂತಹ ಮಂತ್ರವನ್ನು ದಿನದಂದು ಪಠಿಸಬೇಕು. ಅದಲ್ಲದೆ ಅಚ್ಯುತಂ ಕೇಶವಂ ಕೃಷ್ಣ ದಾಮೋದರಂ ರಾಮನಾರಾಯಣಂ ಜಾನಕಿ ವಲ್ಲಭಂ ಎನ್ನುವಂತಹ ಮಂತ್ರವನ್ನು ಕೂಡ ನೀವು ಮೋಕ್ಷದ ಏಕಾದಶಿಯ ದಿನವಿಡೀ ಜಪಿಸಬಹುದು. ಸ್ನೇಹಿತರೆ, ಮಾಹಿತಿ ಇಷ್ಟ ಆಗಿದ್ದಲ್ಲಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಅಥವಾ ಉಪಯುಕ್ತ ಆಗಿದ್ದಲ್ಲಿ ಒಂದು ಕಮೆಂಟ್ ಮಾಡಿ ಕೂಡ ಹೇಳಿ ಸ್ನೇಹಿತರೆ. ಧನ್ಯವಾದ.